ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ಸಮೀಕ್ಷೆಯು ಬೆಳವಣಿಗೆಗೆ ಪೂರಕ ಅಂಶಗಳ ಬಗ್ಗೆ ಒತ್ತು ನೀಡಿದೆ ಎಂದು ಕೇಂದ್ರ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರ ಡಾ ವಿ ಅನಂತನಾಗೇಶ್ವರನ್ ಹೇಳಿದ್ದಾರೆ ದೆಹಲಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು ಕೃತಕ ಬುದ್ದಿಮತ್ತೆಯ ಪರಿಚಯ ಇಂಧನ ಭದ್ರತೆ ಮತ್ತು ಇಂಧನ ಪರಿವರ್ತನೆಯ ಸಮತೋಲನ ಅಗತ್ಯ ಹಾಗೂ ಉದ್ಯೋಗ ಕೌಶಲ್ಯದ ಅಗತ್ಯತೆಗಳ ಬಗ್ಗೆ ಒತ್ತು ನೀಡಿದೆ ತುಂಬಾ ಮುಖ್ಯವಾಗಿ ನಾವು ಆಯ್ಕೆ ಮಾಡಿಕೊಳ್ಳಬೇಕಾದ ಕ್ಷೇತ್ರಗಳು ಮತ್ತು ಕ್ರಮಗಳನ್ನು ಗುರುತಿಸಲು ಸಮೀಕ್ಷೆ ಪ್ರಯತ್ನಿಸಿದೆ ಈ ನಾಲ್ಕು ಪ್ರಮುಖ ಸವಾಲುಗಳನ್ನು ಉತ್ತಮವಾಗಿ ನಿಭಾಯಿಸಬಹುದಾಗಿದೆ ಎಂದರು ಹಲವಾರು ದೇಶಗಳು ಏಕಕಾಲದಲ್ಲಿ ಶೂನ್ಯ ಇಂಗಾಲ ಹೊರಸೂಸುವಿಕೆ ಪ್ರಯತ್ನಿಸುತ್ತಿರುವಾಗಲೇ ಇಂಧನ ಪರಿವರ್ತೆಯನ್ನು ಸಾಧಿಸಲು ಸಹ ಪ್ರಯತ್ನಿಸುತ್ತಿವೆ ಸಂಪನ್ಮೂಲ ಲಭ್ಯತೆಯಲ್ಲಿ ಇದು ಪ್ರಮುಖ ವಿಷಯವಾಗಲಿದೆ ಭೌಗೋಳಿಕ ರಾಜಕೀಯ ವಿಷಯಗಳು ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ಪೂರ್ವ ಏಷ್ಯಾದ ಮೇಲೆ ಹೆಚ್ಚು ಪರಿಣಾಮ ಬೀರಿಲ್ಲ ಈ ಎಲ್ಲದರ ನಡುವೆ ಮಾರ್ಗವನ್ನು ರೂಪಿಸಬೇಕಾಗಿರುವುದು ಬಹಳ ಮುಖ್ಯವಾಗಿದೆ ಎಂದರು ಮಾರ್ಚ್ ಇಪ್ಪತ್ನಾಲ್ಕರವರೆಗಿನ ಸರಾಸರಿ ಬೆಳವಣಿಗೆ ದರ ಸುಮಾರು ಶೇಕಡಾ ಎಂಟರಷ್ಟಿದ್ದು ಬಂಡವಾಳ ಹೂಡಿಕೆಗೆ ಸಾರ್ವಜನಿಕ ವಲಯದಿಂದ ಮಾತ್ರವಲ್ಲದೆ ರಾಜ್ಯಗಳಿಂದಲೂ ಕೊಡುಗೆಯಾಗುತ್ತಿದೆ ಎಂದರು Because given the way the global conditions are evolving, we don't have the luxury of picking and choosing specific approaches in our path towards Vixit Bharat. And that is the overall uh, theme of the survey itself. First, the global outlook. You can see on the charts here that uh, both merchandise trade volume and industrial production growth have steadily come down in terms of the averages over the last 20 years or so. Between somewhere between five and 10 percent, they have come down to between zero and five, and now they are struggling to even stay above the zero line. So in general, global growth and global trade volume growth will be difficult to come by, and therefore, the way we can grow our exports will not be because the trade pie is growing, but because we have to grab market share in terms of competitiveness and quality, etc.